ಅವರಲ್ಲವರು ತೀರ್ಮಾನ ಮಾಡ್ತಾರೆ.
ಸರ್, ಈಗ ಸರ್ ಈಗ ಮತ್ತೊಬ್ಬ ಸಿ ಎನ್ ಮಂಜುನಾಥನ ಅರ್ಜಿ ಅಲ್ಲಿ ಹಾಕಿರುವಂತದ್ದು ಸರ್.
ಇನ್ನೂ ಹಲವಾರು ರೀತಿ ಚೇಷ್ಟೆ ಮಾಡ್ತಾರಲ್ಲಿ, ಚೇಷ್ಟೆ ಮಾಡ್ತಾರಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ. ಅದು ಏನು ವರ್ಕೌಟ್ ಆಗೋದಿಲ್ಲ. ಅದರಿಂದ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಜನಸಾಮಾನ್ಯರ ಅಭ್ಯರ್ಥಿ, ಎನ್ ಡಿ ಎ ಅಭ್ಯರ್ಥಿ ಇರ್ತಕ್ಕಂಥದ್ದು ಬೇರೆ, ಬಿ ಜೆ ಪಿ ಅಭ್ಯರ್ಥಿ ಆಗಿರೋದು ಬೇರೆ. ಆದರೆ ಬೆಂಗಳೂರು ಗ್ರಾಮಾಂತರದಲ್ಲಿ ಪಕ್ಷಾತೀತವಾದಂಥ ಜನಪರದ ಅಭ್ಯರ್ಥಿ ಡಾಕ್ಟರ್ ಸಿ ಆರ್ ಮಂಜುನಾಥ್. ಅದರಿಂದ ಅವ್ರು ಏನು ಕುತಂತ್ರ ಮಾಡಿದ್ರು ಏನೂ ಆಗಲ್ಲ ಅಲ್ಲಿ.
ಸರ್ ಸರ್ ಸುರೇ ಡಿ ಕೆ ಸುರೇಶ್ ಅವರು ಒಂದು ಮಾತಂದಿದ್ದೀರಾ ಸರ್, ಕೆಲಸ ಮಾಡಿದ್ದೀನಿ ನಾನು, ಕೂಲಿ ಕೇಳ್ತಾ ಇದ್ದೀನಿ ಅಂತ ಇವತ್ತು.
ಹ್ಞೂ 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 ನಾವೇನು ಮಾಡಿದೀವಿ? ದರೋಡೆ ಮಾಡಿದೀವ? ನಾವು ದರೋಡೆ ಮಾಡಿಸೋ ಕೂಲಿ ಕೇಳ್ತಾ ಇದ್ದೀವ? ರಾಮನಗರ ಜಿಲ್ಲೆ, ನಾನು ಆ ಜಿಲ್ಲೆಗೆ ಪ್ರ ಪ್ರ ಕಾಲಿಡಬೇಕಾದ್ರೆ ಏನು ಪರಿಸ್ಥಿತಿ ಇತ್ತು, ನಾನು ಕಾಲಿಟ್ಟ ಮೇಲೆ ನಾನಲ್ಲಿ ಜನಪತಿ ಮೇಲೆ ಯಾವ ರೀತಿಯಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದೇವೆ. ಇಲ್ಲಿ ಪಕ್ಕದಲ್ಲಿ ಅಶ್ವಥ್ ನಾರಾಯಣ್ ಕೂತಿದ್ದಾರೆ, ಯಡಿಯೂರಪ್ಪನವರು ನಾನು ಇಬ್ಬರು ಸರ್ಕಾರ ಮಾಡಬೇಕಾದ್ರೆ ಎರಡು ಸಾವಿರದ ಆರು ರಾಜೀವ್ ಗಾಂಧಿ ಹೆಲ್ತ್ ಯೂನಿವರ್ಸಿಟಿಗೆ ಚಾಲನೆ ಕೊಟ್ಟಿದ್ದು.
ಸರ್ ಇವತ್ತು
ಕೊನೆಗೆ ಇವ್ರು ಐದು ವರ್ಷ ಸರ್ಕಾರ ಮಾಡಿದಾರಲ್ಲ, ಮಾಡಿದ್ರ? ಕೊನೆಗೆ ಅಶ್ವಥ್ ನಾರಾಯಣ್ ಮೊನ್ನೆ ಮಾಡಬೇಕಾಯ್ತು. ಈಗ ಮೊನ್ನೆ ಸರ್ಕಾರದಲ್ಲಿ ಕೊಡುಗೆ ಮತ್ತು ಕೊಡುಗೆ ಬಗ್ಗೆ ಚರ್ಚೆ ಮಾಡೋದಕ್ಕೆ ಭಾಳ ಇಶ್ಯೂ ಇದೆ.
ಸರ್ ಇವತ್ತಿನ ಕಾರ್ಯಕ್ರಮದಲ್ಲಿ ಸರ್ ಕನ್ನಡ ಬಾವುಟ ಹಾಕೊಂಡೆಲ್ಲ ಫಂಕ್ಷನ್ ಅಲ್ಲಿ ಭಾಗಿಯಾಗಿದೆ
ಯಾರು
ಡಿ ಕೆ ಸುರೇಶ್
ಕಾಂಗ್ರೆಸ್ನವರು ಸರ್, ಡಿ ಕೆ ಸು
ಹಾಂ ಕನ್ನಡ
ಕಾಂಗ್ರೆಸ್ನವರು ಸರ್, ಕಾಂಗ್ರೆಸ್ನವರು ಡಿ
ಕಾಂಗ್ರೆಸ್ನವರು ಸರ್.
ಬಾವುಟ ಹಾಕೊಂಡು ಏನು ಸಂದೇಶ ಕೊಟ್ಟರು?
ಕೆ ಸುರೇಶ್ ಅವರೆಲ್ಲರೂ.
ಮೇಕೆದಾಟನ ಮ್ಯಾನಿಫೆಸ್ಟೋ ರಿಲೀಸ್ ಮಾಡೋರಲ್ಲ ಅಲ್ಲಿ, ಅದಕ್ಕೆ ಬೆಂಬಲ ಕೊಡೋದಕ್ಕೆ ಏನಾರು ಕನ್ನಡ ಬಾವುಟ ಹಾರಿಸಿದ್ರೆ ಏನು ಹಾರಿಸಿದ್ರು?
ಅಲ್ಲ ಸರ್, ಪ್ರತ್ಯೇಕ ರಾಜ್ಯ ದೇಶಕ್ಕೆ ಮಾಡ್ತೀನಿ
ಸರ್, ನಾಮಿನೇಷನ್ ಯಾವಾಗ
ಹಾಂ
ಅಂತ ಹೊರಟಿದ್ರು, ಪ್ರತ್ಯೇಕ ರಾಷ್ಟ್ರದ ಬಗ್ಗೆ ಮಾತಾಡಿದ್ರಲ್ಲ, ಅದ್ರ
ಆಗ್ತೀವಿ ಸರ್?
ಹಾಂ
ಸಂದೇಶ ಸಾರಕ್ ಹೊರಟಿದಾರ ಅಂತ ಚುನಾವಣೆ ಮುಖಾಂತರ.
ಏನು ಅವ್ರು ಹೇಳ್ಬೇಕು ನನಗೆ ಗೊತ್ತಿಲ್ಲ ನೋಡಿ.
ಸರ್, ನಾಮಿನೇಷನ್ ಯಾವಾಗ
ನಾಮಿನೇಷನ್ ನಾಲ್ಕನೇ ತಾರೀಕು ಪುಟ್ಟಣ್ಣವ್ರಿಗೆ ಘೋಷಣೆ ಮಾಡಿದ್ದಾರೆ.
ಸರ್ ನೀವು ಬರ್ತಾ ಇದ್ದಂಗೆ ಸರ್ ನೀವು ಮಂಡ್ಯದವರಲ್ಲ ಅನ್ನೋ ಒಂದು ಟೀಕೆ ಶುರು ಮಾಡ್ಕೊಂಡಿದ್ದಾರೆ
ಸರ್? ಲಾಸ್ಟ್ ಟೈಮ್ ಕೂಡ ಇದೇ ರೀತಿ ಎಮೋಷನಲ್ ಚುನಾವಣೆ ಆಗಿತ್ತು ಸರ್.
ನಾನು
ಸ್ವಾಭಿಮಾನ ಹೊರಗಡೆ ಅವರು ಒಳಗಡೆ.
ಏನು ನೋಡಿ, ನಾನು ಅದು ಯಾವುದ್ರ ಬಗ್ಗೆ ಚರ್ಚೆ ಮಾಡಲ್ಲ. ಮಂಡ್ಯ ಜಿಲ್ಲೆಯ ಜನತೆಗೂ ನನಗೂ ಇರತಕ್ಕಂಥ ಸಂಬಂಧ ಏನೋ ಅಂತ ನನಗೆ ಗೊತ್ತು, ಮಂಡ್ಯ ಜಿಲ್ಲೆ ಜನತೆಗೆ ಗೊತ್ತು. ಇದ್ಯಾರೋ ಬೇರೆಯವ್ರು ಅಪಪ್ರಚಾರ ಮಾಡೋದಕ್ಕೇನು ಯಾರು ಬಲಿಯಾಗಲ್ಲ. Thank you, thank you brother.
Sir.
sir. Sir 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 sir.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.